ಬಾಗಲಕೋಟೆಯ ನವನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಾಂದ್ ಫೌಂಡೇಶನ್ ವತಿಯಿಂದ ವಿಶ್ವ ತಾಯಂದಿರ ದಿನಾಚರಣೆ ಅಂಗವಾಗಿ ಭಾವೈಕ್ಯತೆ ಸಮ್ಮೇಳನ ಹಾಗೂ ತಾಯಂದಿರಿಗೆ ಗೌರವಿಸುವ ಸಮಾರಂಭ ಏರ್ಪಡಿಸಲಾಗಿತ್ತು. ಸಮಾರಂಭವನ್ನು ಮಾಜಿ ಸಚಿವರಾದ ಎಸ್ಆರ್ ಪಾಟೀಲ್ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನನ್ನ ಜೀವನದಲ್ಲಿ ದೇವರಿಗಿಂತ ತಂದೆ ತಾಯಿಯರ ಮೇಲೆ ಹೆಚ್ಚು ನಂಬಿಕೆ. ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದರೆ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿದಾಗ ಎಲ್ಲ ಕೆಲಸ ಕಾರ್ಯಗಳು ಯಶಸ್ಸು ಆಗುತ್ತವೆ ಎಂದರು. ಇಂತಹ ಕಾರ್ಯವನ್ನು ಮಾಡಿರುವ ಚಾಂದ್ ಅವರಿಗೆ ಧನ್ಯವಾದಗಳು ಎಂದು ಹೇಳಿದರು. ಇದೇ ಸಮಯದಲ್ಲಿ ಸುಮಾರು 10ಕ್ಕೂ ಹೆಚ್ಚು ತಾಯಂದಿರನ್ನ ಕರೆಯಿಸಿ ಸನ್ಮಾನ ಮಾಡುವ ಮೂಲಕ ಗೌರವಿಸಲಾಯಿತು. ಇದೇ ಸಮಯದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ನೆನೆಯುವಂತಹ.
ಬರೀ ಅಮ್ಮ ಅಂತ ಕರೆದ್ರೆ ಸಾಕು, ನೀವು ಬೆಳ್ಳಿ ಬಂಗಾರ ದುಡ್ಡು ಅದು ಎದಕ್ ಬೇಕಾಗೈತಿ? ತಾಯಿಗೆ ಬೇಕಾಗಿರೋದೇನು? ಪ್ರೀತಿಯ ಒಂದೆರಡು ಮಾತು. 9 ತಿಂಗಳ 9 ದಿವಸ ಹೊಟ್ಟೆಯಾಗಿಟ್ಟು ತುತ್ತು ಮಾಡಿ ಉಣಿಸಾಳಲ್ಲ, ಎಷ್ಟು ದೇವರಿಗೆ ಹರಕಿ ಹೊತ್ತಾಳ ಗೊತ್ತಿಲ್ಲಲ್ಲ, ಎಷ್ಟು ಗುಳಿಗೆ ನುಂಗ್ಯಾಳ ಗೊತ್ತಿಲ್ಲ, ಎಷ್ಟು ಟ್ಯಾಬ್ಲೆಟ್ ನುಂಗ್ಯಾಳ ಗೊತ್ತಿಲ್ಲ, ಎಷ್ಟು ದೀಡ ನಮಸ್ಕಾರ ಹಾಕಿದ ಗೊತ್ತಿಲ್ಲ, ತಾ ಎಷ್ಟು ಸಾರೆ ಉಪವಾಸ ಬಿದ್ದಾಳ ಗೊತ್ತಿಲ್ಲ. ಇವತ್ತು ಬಿಸಿಲನ್ನಿಲ್ಲ, ಇವತ್ತು ಮಳಿ ಅನ್ನಿಲ್ಲ, ಇವತ್ತು ಚಳಿ ಅನ್ನಿಲ್ಲ. ಆ ಡಾಕ್ಟ್ರಿಗೆ ಏನು ಮನವಿ ಮಾಡ್ಕೋತಾಳ ಅಂದ್ರ, 9 ತಿಂಗಳ 9 ದಿವಸ, ಯಪ್ಪ ಡಾಕ್ಟರ್ ಸಾಹೇಬ್ರೆ, ನಾ ಸತ್ರ ಪರವಾಗಿಲ್ಲ, ಒಳಗಿರ್ತಕ್ಕಂಥ ಕೂಸು ಬದುಕಬೇಕಂತ ತಿಳ್ಕೊಂಡು ಆ ಡಾಕ್ಟ್ರಿಗೆ ಕಾಲು ಹಿಡ್ಕೋತಾಳಲ್ಲ ತಾಯಿ. ಆ ತಾಯಿ ಋಣ ಎಂದು ತೀರ್ಸಾಕಾಯ್ತದ್ರಿ? ಆ ತಾಯಿ ಋಣ ಎಂದು ತೀರ್ಸಾಕಾಯ್ತದ? ಒಂದು ಕೂದಲು ಎಳಿ ತೀರ್ಸಕ್ಕಾಗಲ್ಲ, ನೆನಪಿಟ್ಟುಕೊಂಡ್ರೆ. ಯಾವ
ನಾನು ನಿಜವಾಗಲೂ ನನ್ನ ವಿಚಾರದಲ್ಲಿ ನಿಜವಾದ ದೇವರು ಯಾರಂದ್ರೆ ತಂದೆ ತಾಯಿ ಅಂತ ಭಾವಿಸೋನು. ಗುಡಿಯಾನ್ ದೇವ್ರಿಗೆ ಅಷ್ಟು ಮಹತ್ವ ಕೊಡುವುದಿಲ್ಲ, ನಾ ತಂದೆ ತಾಯಿಗೆ ಬಹಳಷ್ಟು ಮಹತ್ವ ಕೊಡುವಂಥವು. ನಾ ಕೇಳಿದೆ ಉದಾಹರಣೆ, ಯಾವ ದೇವರ ಮಂದಿರ ಕಟ್ಟಬೇಕಪ್ಪ ಅಂದ್ರೆ ಒಂದು 200 ದೇವ್ರ ಹೆಸರು ಹೇಳಿದ್ರು. ಇದು ನೀವು ಕೇಳಿರಲ್ಲ, ಜಾತಿಗೊಂದು ಧರ್ಮಕ್ಕೊಂದು ಓಣಿಗೊಂದು ಬೀದಿಗೊಂದು ದೇವರ ಮಂದಿರಗಳನ್ನು ಕಟ್ಸಿರ್ತಾರೆ. ಈಗ ಆ ಎಲ್ಲ ಎಷ್ಟು ದೇವರು ಅವ್ರವ್ರಿಗೆ ಬೇಕಾಗ್ಯಾವ ಎಲ್ಲ ದೇವ್ರು, ಮತ್ತು ಯಾವ ದೇವ್ರನ್ನ ಇಡ್ಬೇಕಲ್ಲಿ ಮಂದಿರ ಕಟ್ಸ್ಬೋದು. ಯಾವ ದೇವ್ರನ್ನ ಈಗ ಒಂದು ನೀವು ಹೇಳಿದ ದೇವ್ರ ಅಲ್ಲಿ ಸ್ಥಾಪನೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಮಗ್ಳು ಕುಂತಾರಲ್ಲ ಅವ್ರು ಸಿಟ್ಟಿಗೆ ಹೇಳ್ತಾರೆ, ಇದು ನನ್ನ ದೇವರಲ್ಲ ಅಂತಾರೆ. ಅದಕ್ಕೆ ನನ್ನ ವಿಚಾರ ಇತ್ತು. ನಾ ಏನು ಮಾಡೀನಿ ಅಂದ್ರೆ, ಮಂದಿರ ಇದೆ ಹೋಗ್ರಿ ನೀವು ಬಾಡಗಂಡಿಯಲ್ಲಿರ್ತಕ್ಕಂಥ ಮೆಡಿಕಲ್ ಕಾಲೇಜ್ನಾಗ ಮಂದಿರ ಕಟ್ಸಿ ಇಬ್ಬರು ದೇವ್ರನ್ನ ಇಟ್ಟಿವ ಅಲ್ಲಿ, ತಂದಿದೊಂದು ತಾಯಿದೊಂದು. ನಮ್ಮ ತಂದೆ ತಾಯಿ ಅಲ್ಲ, ನಿಮ್ಮನ್ನು ಹೆತ್ತವರ ಮಂದಿರ ಅಂಥೇಳಿ ಬೋರ್ಡ್ ಹಾಕಿ ಮಾಡ್ತಾರೆ. ನಿಮ್ಮನ್ನು ಹೆತ್ತವರಂದ್ರೆ ನೀವು ಆದ್ರೆ ನಿಮ್ಮ ಅವ್ವ ಅಪ್ಪ, ನೀವು ಹೋದರೂ ನಿಮಗೂ ಅವ್ವ ಅಪ್ಪ. ಯಾವುದೇ ಜಾತಿ ಮತ ಪಂಥ ಪಂಗಡದವರು ಧರ್ಮೀಯರು ಯಾವುದೇ ವ್ಯಕ್ತಿ ಹೋಗಲಿ, ಹೋಗಿ ಅಲ್ಲಿ ನಿಂತ ಕೂಡಲೇ ನಿಮ್ಮನ್ನು ಹೆತ್ತವರ ಮಂದಿರ ಅಂದ್ರೆ ನಿಮ್ಮ ತಂದೆ ತಾಯಿ. ನೀವು ಆ ತಂದೆ ತಾಯಿಗೆ ನಿಮ್ಮ ತಂದೆ ತಾಯಿ ನೆನಪು ಮಾಡ್ಕೊರಿ, ಕೊನೆ ಪಕ್ಷ ಈಗಾರ ನೆನಪು ಮಾಡ್ಕೊರಿ. ಆಪರೇಷನ್ ಹೋಗೋಕ್ಕಿಂತ ಪೂರ್ವದಲ್ಲಿ, ಚಿಕಿತ್ಸೆ ಪಡೆಯೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ತಂದೆ ತಾಯಿ ಏನಾರ ಈಗಾರ ನೆನಪು ಮಾಡ್ಕೊರಿ, ನಿಮ್ದು ಚಿಕಿತ್ಸೆ ಫಲಕಾರಿ ಆಕತಿ, ಬದುಕಿ ಉಳಿತೀರಪ್ಪ ಅಂತನ್ನುವಂಥ ವಿಚಾರ ಇಟ್ಕೊಂಡು ನಾವು ನಮ್ಮ ಬಾಡಗಂಡಿಯಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ನಲ್ಲಿ ನಿಮ್ಮನ್ನು ಹೆತ್ತವರ ಮಂದಿರ ಬೋರ್ಡ್ ಐತೆ. ಅದಕ್ಕೆ ನನಗೆ ಹೆತ್ತವರಲ್ಲ, ಯಾವ ವ್ಯಕ್ತಿ ಬೇಕಲ್ಲ ಅವ್ರಿಗೆ ಅವ್ವ ಅಪ್ಪ. ಮಂತ್ರಿಯಾಗಿ, ವಿರೋಧ ಪಕ್ಷ ನಾಯಕಾಗಿ, 24 ವರ್ಷ ಮೇಲ್ಮನೆ ಸದಸ್ಯನಾಗಿ, ಅಥವಾ ನಾನು ಏನಾದರೂ ಜನಸೇವೆ ಮಾಡುವಂಥ ಶಕ್ತಿ ನನಗೆ ಬಂದಿದ್ರೆ ಅದು ತಂದೆ ತಾಯಿ ಆಶೀರ್ವಾದ ಅಂತ ನಾನು ಇವತ್ತು ಭಾವಿಸ್ತೇನೆ. ಆ ತಾಯಿ ಅವತರವಾಗಿ ನಾನು ಹೆಚ್ಚು ತಾಯಿ ಮೇಲೆ ಭಾಳ ಪ್ರೀತಿ ಮಮಕಾರ. ತಾಯಿನೂ ನನ್ನ ಮೇಲೆ ಅಷ್ಟ ಪ್ರೀತಿ ಇದ್ರು. ಇವತ್ತು ನಮ್ಮ ತಾಯಿನೂ ಇಲ್ಲ, ತಂದೆನೂ ಇಲ್ಲ, ಅವ್ರ ನೆನಪು ಮಾತ್ರ ಇದೆ. ನಾ ಯಾವ್ದಾದ್ರು ಒಂದು ಕೆಲಸ ಮಾಡೋಕೆ ಹೋದ್ರೆ, ಚುನಾವಣೆಗೆ ನಿಂತ್ರೆ ಮೇಡಮ್, ನಮ್ಮ ಅವ್ವ ಅಪ್ಪನ ಗದ್ದಿಗೆ ನಮಸ್ಕಾರ ಮಾಡ್ಲಾರ್ದ ಹೋದ್ರೆ 100% ಸೋತೀನಿ ಒಮ್ಮೆ. ಯಾವಾಗ ನಾನು ನಮಸ್ಕಾರ ಮಾಡಿ ಅವ್ರ ತಂದೆ ತಾಯಿ ಆಶೀರ್ವಾದ ಪಡೆದು ಹೋಗಿ ನಾಮಿನೇಷನ್ ಹಾಕಿನಿ, ಎಲ್ಲ ಚುನಾವಣೆ ಗೆದ್ದೀನಿ. ಅದು ನನ್ನ ನಂಬಿಕೆ, ನನ್ನ ಬಿಲೀಫು. ಅದಕ್ಕೆ ನಾನು ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ಚಾಂದ್ ನದಾಫ್ ಅವರು ಯುವಕರು ನೋಡಿ, ನಮ್ಮ ತಾಯಿಯನ್ನು ಕೂಡಿಸಿದ್ದಾರೆ. ತಾಯಿ ಮೇಲೆ ಎಷ್ಟು ಅಗಾಧವಾದ ನಂಬಿಕೆ, ವಿಶ್ವಾಸ, ಶ್ರದ್ಧೆ, ಗೌರವ ಇದೆ. ನಿಜವಾಗ್ಲೂ ಅವ್ರು ನೋಡಿ ನಾವು ಕಲಿಬೇಕು ಅಂತ. ನೀವು ನಿಮಗೇನಾದರೂ ಉದ್ಧಾರ ಆಗಬೇಕಾಗಿದ್ರೆ, ಬದುಕಿನಲ್ಲಿ ನೀವು ಏನಾದರೂ ಸಾಧನೆ ಮಾಡಬೇಕಾಗಿದ್ರೆ, ನಿಶ್ಚಿತವಾಗಿ ನಿಮ್ಮ ಗುರಿ ತಲುಪಬೇಕಾಗಿದ್ರೆ ಅವ್ವ ಅಪ್ಪನ ನೀವು ನೆನಪಿಸ್ಕೊಂಡ್ರೆ, ಅವ್ರಿಗೆ ಗೌರವಿಸ್ರಿ, ನಿಶ್ಚಿತವಾಗಿ ನೀವು ಗುರಿ ತಲುಪ್ತೀರ ಅಂತ ಹೇಳಕ್ಕೆ ಬರ್ತದೆ. ನಮ್ಮ
ವಿದ್ಯಾರ್ಥಿಗಳ ಸೃಜನಾತ್ಮಕತೆ ಹಾಗೂ ಕೌಶಲ್ಯ ಬೆಳವಣಿಗೆಗೆ ವಿದ್ಯಾರ್ಥಿಗಳಿಗೆ ಸ್ಪರ್ಧೆಗಳು ಅಗತ್ಯವಾಗಿದ್ದು, ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹ್ಯಾಕಥಾನ್ ಹಮ್ಮಿಕೊಳ್ಳಲಾಗುವುದು ಎಂದು ಬಿವಿವಿ ಸಂಘದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ವೀರಣ್ಣ ಚರಂತಿಮಠ್ ಹೇಳಿದರು. ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಐಕ್ಯೂಎಸಿ ಹಾಗೂ ಇಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ವಿಭಾಗದ ಸಹಯೋಗದಲ್ಲಿ ಶುಕ್ರವಾರ ನಡೆದ ಕಾಲೇಜು ಮಟ್ಟದ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಪ್ರಾಜೆಕ್ಟ್ ಪ್ರದರ್ಶನ ಆವಿಷ್ಕಾರ 2025ನ್ನು ವೀಕ್ಷಣೆ ಮಾಡಿ ಮಾತನಾಡಿದ ಅವರು, ಭಾರತೀಯ ವಿದ್ಯಾರ್ಥಿಗಳು ಕೌಶಲ್ಯವುಳ್ಳವರಾಗಿದ್ದು, ಆಧುನಿಕ ತಂತ್ರಜ್ಞಾನವನ್ನು ಸರಿಯಾಗಿ ಬಳಸಿಕೊಂಡು ತಮ್ಮದೇ ಆದ ಕ್ಷೇತ್ರದಲ್ಲಿ ಹೆಚ್ಚಿನ ಸಾಧನೆ ಮಾಡಲಿ. ಹೆಚ್ಚಿನ ಜ್ಞಾನಾರ್ಜನೆಗಾಗಿ ಮುಂದಿನ ದಿನಗಳಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗಾಗಿ ರಾಷ್ಟ್ರೀಯ ಹ್ಯಾಕಥಾನ್ ಮಾಡಲಾಗುವುದು ಎಂದರು. ಇದೇ ಸಮಯದಲ್ಲಿ ವಿದ್ಯಾರ್ಥಿಗಳಿಂದ ಆಕರ್ಷಕ ಪ್ರದರ್ಶನ ಏರ್ಪಡಿಸಲಾಯಿತು.
ಆವಿಷ್ಕಾರ.
ಸರ್, ಇಲ್ಲಿ ಬಂದ್ರೆ ಗ್ರಾವಿಟೇಷನಲ್ ಪೊಟೆನ್ಷಿಯಲ್ ಎನರ್ಜಿ ಇದ್ರೊಳಗೆ ಸ್ಟೋರ್ ಆಗಿರ್ತದೆ. ನಮಗೆ ಯಾವಾಗ ಇದ್ರೊಳಗೆ ನಾವು ಬ್ಯಾಟ್ರಿ ಯೂಸ್ ಮಾಡಕ್ಕೆ ಸರ್, ಕಾಸ್ಟ್ ಕಡಿಮೆ ಕಡಿಮೆ ಕಾಸ್ಟ್ ಒಳಗೆ ಇದಕ್ಕೆ ನಾವು ಡೆವಲಪ್ ಮಾಡ್ಬೋದು ಸರ್. 100 100 ಕಡಿಮೆ ಇದ್ರೊಳಗೆ ನಾವು ಬರೀ ಸ್ವಿಟ್ಜರ್ಲ್ಯಾಂಡ್ ಒಳಗೆ ಎನರ್ಜಿ ಒಳಗೆ ಮಾಡೈತಿ. ಮತ್ತು ನಮ್ಮ ಇನ್ನೂ ರಿಸರ್ಚ್ ಸರ್, ಆದ್ರೆ
ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಬಾಗಲಕೋಟೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ವಿಭಾಗದವರು ಆವಿಷ್ಕಾರ್ 2025 ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಸೊ ಇದರಲ್ಲಿ ಒಟ್ಟಾಗಿ 105 ಪ್ರಾಜೆಕ್ಟ್ಗಳು ಪ್ರದರ್ಶನಗೊಳ್ಳುತ್ತವೆ. ಈ ಒಂದು ಕಾಂಪಿಟಿಷನ್ನು ವಿದ್ಯಾರ್ಥಿಗಳಿಗೆ ತುಂಬ ಸಹಾಯಕ ಆಗ್ತಾ ಇದೆ ಮತ್ತು ಇದನ್ನು ಬಹಳ ಅದ್ಧೂರಿಯಾಗಿ ಆಚರಿಸ್ತಿದ್ದೇವೆ ಮತ್ತು ವಿದ್ಯಾರ್ಥಿಗಳು ಕೂಡ ತುಂಬ ಚಟುವಟಿಕೆಯಿಂದ ಭಾಗವಹಿಸ್ತಿದ್ದಾರೆ. ಒಟ್ಟಾಗಿ ಇದರಲ್ಲಿ 105 ಪ್ರಾಜೆಕ್ಟ್ಗಳು ಇರುತ್ತವೆ. ಡಿಪಾರ್ಟ್ಮೆಂಟ್ ವೈಸ್ ಹೇಳ್ಬೇಕಂತಂದರೆ, ಎಐಎಮ್ಎಲ್ದಿಂದ ಏಳು ಪ್ರಾಜೆಕ್ಟ್ಗಳು, ಬಯೋಟೆಕ್ನಾಲಜಿ ಡಿಪಾರ್ಟ್ಮೆಂಟಿಂದ ಎರಡು, ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗಿಂದ 11, ಸಿವಿಲ್ ಇಂಜಿನಿಯರಿಂಗಿಂದ ನಾಲ್ಕು, ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಇಂಜಿನಿಯರಿಂಗಿಂದ 33 ಪ್ರಾಜೆಕ್ಟ್ಗಳು, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಂಪ್ಯೂಟರ್ ಸೈನ್ಸಸ್ದಿಂದ ಒಂದು ಪ್ರಾಜೆಕ್ಟು, ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ವಿಭಾಗದಿಂದ ಒಂದು 20 ಪ್ರಾಜೆಕ್ಟ್ಗಳು, ISCಯಿಂದ 11, ಮೆಕ್ಯಾನಿಕಲ್ ಇಂಜಿನಿಯರಿಂದ 16, ಹೀಗೆ ಒಟ್ಟು 105 ಪ್ರಾಜೆಕ್ಟ್ಗಳು ಇರುತ್ತವೆ. ಆವಿಷ್ಕಾರ 2025 ಈ ಕಾರ್ಯಕ್ರಮ ಆ್ಯಕ್ಚುಲಿ ಅಂತಂದರೆ ವಿದ್ಯಾರ್ಥಿಗಳನ್ನ ಸೃಜನಾತ್ಮಕತೆ ಮತ್ತು ಕೌಶಲ್ಯವನ್ನು ವ್ಯಕ್ತಪಡಿಸಲು ಬಹಳ ಸಹಾಯಕಾರಿಯಾಗುತ್ತವೆ. ಇಂಥ ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷವೂ ಆಯೋಜಿಸ್ತಾ ಇರ್ತೇವೆ. ಇದು 2007ರಿಂದನೂ ನಾವು ಆಚರಿಸ್ಕೊಂಡು ಬಂದಿದ್ದೇವೆ. ಇದನ್ನು ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಡಿಪಾರ್ಟ್ಮೆಂಟಿನ ವಿದ್ಯಾರ್ಥಿಗಳಿಗಾಗಿ ಸುಧಾ ನಾವು ಮಾಡ್ತಾಯಿದ್ದೇವೆ. ಇದು ಏನಾಗುತ್ತಪ್ಪ ಅಂತಂದರೆ, ಇಂಥ ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳ ಜ್ಞಾನ ಮಟ್ಟ ಭಾಳ ಹೆಚ್ಚಾಗುತ್ತೆ. ಆಮೇಲೆ ಪ್ಲೇಸ್ಮೆಂಟ್ ಆ್ಯಕ್ಟಿವಿಟೀಸ್ ಸುಧಾ ಇದು ಬಹಳ ಸಹಾಯಕಾರಿ ಆಗುತ್ತದೆ ಅಂತ ತಿಳಿಸ್ತೇನೆ. ಈ ಕಾರ್ಯಕ್ರಮ ಆಯೋಜಿಸಲು ಮತ್ತು ಇಂಥ ಎಲ್ಲ ಕಾರ್ಯಕ್ರಮ ಆಯೋಜಿಸಲು ನಮಗೆ ಅತ್ಯಂತ ಸ್ಫೂರ್ತಿಯಾಗಿರೋರು ಅಂದರೆ ನಮ್ಮ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರಾದಂಥ ಡಾಕ್ಟರ್ ವೀರಣ್ಣ ಚರಂತಿಮಠ್ ಸರ್ ಅವರಿಗೂ ಹಾಗೂ ನಮ್ಮ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ತಾಂತ್ರಿಕ ನಿರ್ದೇಶಕರಾದ ಡಾಕ್ಟರ್ RN Herakal sir ಅವರಿಗೂ ನಾ ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನನ್ನ ಹೆಸರು ಮುರುಗೇಶ್ ರೀ. ಇವತ್ತು ನಮ್ಮ ಕಾಲೇಜ್ ಒಳಗೆ ಆವಿಷ್ಕಾರ ಎಕ್ಸಿಬಿಷನ್ ನಡೆದೈತೆ ರೀ. ಎಕ್ಸಿಬಿಷನ್ನಿಂದ ನಮಗೆ ಬೇರೆ ಬೇರೆ ಪ್ರಾಜೆಕ್ಟ್ ಮಾಡೋಣ, ನಮಗೆ ಹೆಚ್ಚು ನಮ್ಮ ಸ್ಕಿಲ್ಸ ಡೆವಲಪ್ ಮಾಡೋಕೆ ಅವಕಾಶ ಸಿಕ್ಕಂಗೆ ಐತ್ರಿ. ಮತ್ತು ಇವತ್ತಿಂದ ನಮ್ಗೆ ಭಾಳ ಹೆಲ್ಪ್ಫುಲ್ ಐತ್ರಿ. ನಮಗೆ ಸಾಫ್ಟ್ವೇರ, ಹಾರ್ಡ್ವೇರ, ಯಾವ್ಯಾವ ಕಾಂಪೋನೆಂಟ್ಸ್ ಹೆಂಗೆ ಹೆಂಗೆ ಯೂಸ್ ಆಕ್ಕವು ಎಲ್ಲ ಪ್ರಾಜೆಕ್ಟ್ ಮಾಡೋಣ ನಮ್ಗೆ ಗೊತ್ತೈತ್ರಿ. ಇದರಿಂದ ನಮ್ಗೆ ಭಾಳ ಹೆಲ್ಪ್ ಆಯ್ತು ರೀ. ಮತ್ತು ನಾವು ಮೇಜರ್ ಪ್ರಾಜೆಕ್ಟ್ ಮಾಡೋಕ್ಕೂ ಭಾಳ ಹೆಲ್ಪ್ ಆಯ್ತು ರೀ.
Okay. Myself Sri Gutkunki from Mechanical Department, BC Bagalkot. In our college, EC department is organizing this actually a special event, Avishkar. So it's in other actually exhibition type convert ಮಾಡಿದ್ದಾರೆ. ಸೊ ಅದರಲ್ಲಿ ಇನೋವೇಟಿವ್ ಥಿಂಕಿಂಗ್ ಎಲ್ಲ ಒಂದು ಎಕ್ಸಿಕ್ಯೂಟ್ ಮಾಡೋಕೆ ಒಂದು ಆ್ಯಕ್ಚುಲಿ ಎಕ್ಸಾಕ್ಟ್ ವೇ. ಸೊ ಅದರಲ್ಲಿ circuit and non circuit branches ಮಾಡಿದ್ದಾರೆ. ಸೊ ಅದರಲ್ಲಿ ಸರ್ಕ್ಯೂಟ್ ಅಂದರೆ ಟೋಟಲಿ ಅದು IT department, coding ಎಲ್ಲ ಅದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ನಾನ್ IT ಹೋದರೆ ಟೋಟಲಿ ಮೆಕ್ಯಾನಿಕಲ್ ಹೋಗುತ್ತೆ, ಪ್ಲಸ್ ITನೂ ಮಿಕ್ಸ್ ಆಗುತ್ತೆ. ಸೊ ಸಾಫ್ಟ್ವೇರ್ ಯೂಸ್ ಮಾಡಲಾರ್ದೆ ಅದನ್ನು ಮಾಡಕ್ಕೆ ಬರುತ್ತೆ. ಸೊ ಟೋಟಲಿ ಮೆಕ್ಯಾನಿಕಲ್ ಅಂದರೆ ಯೂಸ್ ಆಗಲ್ಲ. ಸೊ ಟೋಟಲ್ ಎಲ್ಲ ಥರ ಇನ್ಕ್ಲೂಡ್ ಮಾಡಿದಾಗೆ ಆ್ಯಕ್ಚುಲಿ ಅದು ಪ್ರಾಪರ್ ವೇ ಆಗಿ ಥಿಂಕಿಂಗ್ ಆಗುತ್ತೆ.
System using IoT, like while driving the opposite side, if any vehicle is coming from the opposite side, the driver won't get, like there will be deadly close, so he won't get there. Like a vehicle is coming or any object is there, so he won't get there. So to detect the object, we have done this project. Like if so, like the red signal detects from here, if any vehicle comes from this side also, the red signal detects from this side here, and it alerts the driver, sir. Or if any accident occurs in the ghat section, sir, like there will be no network, sir. So to call any emergency, there will be no like network.
Name is Mala Shripatan Shetty. I am from 6M Electronics and Communication Department. ಆವಿಷ್ಕಾರದಲ್ಲಿ ಎರಡು EC branch organise ಮಾಡತೈತಿ. ಇದು ಒಂದು ಪ್ರಾಪರ್ ಎಕ್ಸಿಬಿಷನ್ ಥರ. ಇದಕ್ಕೆಲ್ಲ ಜಡ್ಜಸ್ ಎಲ್ಲ ಇದ್ರು. ಎರಡು ಇದ್ರೊಳಗೆ circuit branches and non circuit branches ಅಂತಂದು ಎರಡು ಟೈಪ್ಸ್ ಮಾಡ್ಯಾರ. ಮತ್ತು ಅದ್ರೊಳಗೆಲ್ಲ ಸ್ಟೂಡೆಂಟ್ಸ್ ಕ್ರಿಯೇಟಿವಿಟಿ ಲೆವೆಲ್ ಎಲ್ಲ ಎಕ್ಸ್ಪ್ಲೋರ್ ಆಗುವಂಗೆ ಮಾಡ್ಯಾರ. ಮತ್ತು ಎಲ್ಲರಿಗೂ ಫುಲ್ ಅವ್ರ ನಾಲೆಜ್ ಎಕ್ಸ್ಪ್ಲೋರ್ ಮಾಡೋಕೆ ಏನೇನು ಬೇಕೆಲ್ಲ ಸಪ್ಲಿಮೆಂಟ್ಸು ಕೊಟ್ಟಾರ. ಮತ್ತು ನಮ್ಮ ಸ್ಟೂಡೆಂಟ್ಸಿನ ನಾಲೆಡ್ಜ್ ಎಲ್ಲ ಜಾಸ್ತಿ ಇದರಿಂದ ಬಿಲ್ಡ್ ಆಗಲಿ. Thank you.
ಇದರಿಂದ ಏನಾಕೈತೆ ಅಂದ್ರೆ ನಮ್ಗೆ ನಾವು ಏನೋ ಹಿಡನ್ ಇದಿತ್ತು, ನಾವು ಎಷ್ಟೋ ಪ್ರಾಜೆಕ್ಟ್ ಮಾಡೀವಿ, ಮಿನಿ ಪ್ರಾಜೆಕ್ಟ್ ಮಾಡೀವಿ, ಇನ್ನು ಮೇಜರ್ ಪ್ರಾಜೆಕ್ಟ್ ಮಾಡ್ತೀವಿ. ಮತ್ತು ಎಷ್ಟೋ ಮಂದಿ ನಾವು ಯಾರು ಟೀಚರ್ ಒಂದು ವೇಳೆ ಗೈಡೆನ್ಸ್ ಇಲ್ಲ ಅಂದ್ರೂ ನಾವು ಅವ್ನ ಎಕ್ಸಿಬಿಟ್ ಮಾಡೀವಿ. ಈಗ ಅವ್ನ ಎಲ್ಲರಿಗೂ ತೋರ್ಸಕ್ಕೆ ನಮ್ಗೆ ಇದೊಂದು ಒಳ್ಳೆಯ ಅವಕಾಶ ಆಗೈತಿ. ಇದರಿಂದ ನಾವು ನಮ್ಮ ಸ್ಕಿಲ್ಸ್ ಏನಿರ್ತಾವೆ ಮತ್ತು ಏನೇನು ಗೈಡೆನ್ಸ್ ಇರ್ತಾವೆ ಮತ್ತು ನಮ್ಮ ಟೀಚರ್ಸಿಂದ ಏನು ಅವ್ರು ಏನು ನಮ್ಗೆ ಅಡ್ವೈಸ್ ಕೊಡ್ತಾರೆ, ಅದರಿಂದ ಇನ್ನೂ ಏನು ಎನ್ಹಾನ್ಸ್ ಮಾಡ್ಬೋದು ಅದನ್ನೆಲ್ಲ ತಿಳ್ಕೊಳತ್ತೀವಿ. ಇದರಿಂದ ಭಾಳ ಯೂಸ್ಫುಲ್ ಆಗೈತಿ. ವರ್ಷ ನಮ್ಮ ಕಾಲೇಜ್ ಕಂಡಕ್ಟ್ ಮಾಡ್ತಾರೆ. ಮತ್ತು ಇದಕ್ಕೆ ಏನಾರ ಗೆದ್ರೆ ಬಹುಮಾನ ಅದಾವ, ಎಲ್ಲ ಫೆಸಿಲಿಟಿ ಐತಿ. ಮತ್ತು ಏನೋ ನಮ್ಗೆ ಏನಾರ ಸೌಕರ್ಯ ಬೇಕಂದ್ರೂ ಅದನ್ನು ಕಾಲೇಜ್ ನಮ್ಗೆ ಫೆಸಿಲಿಟಿ ಪ್ರೊವೈಡ್ ಮಾಡ್ತೈತಿ. ಮತ್ತು ಇದು ಭಾಳ ಹೆಲ್ಪ್ಫುಲ್ ಆಕೈತಿ ನಮಗೆ.